ಲಕ್ಸುರಿ ಅಂತಾರಲ್ರಿ, ಆ ಥರದ್ದು ರೂಮ್ ಇದು.
ಅದೇನು
ಕೆಳಗಡೆ ಬಂದ್ರ ಒಂದು ಫ್ರಿಜ್ ಕೊಟ್ಟಾರೆ, mini.
ಫ್ರಿಜ್ ಕೊಟ್ಟಾರ್ರಿ, ಒಂದು mini Fridge.
Welcome to our room tour. ಯಜಮಾನ್ರು ಕಾಫಿ ಹಾಕೊಂಬರಕ್ಕೆ ಹೋಗ್ಯಾರಿ, ಮಾಡ್ಕೊಂಬರಕ್ಕೆ ಹೋಗ್ಯಾರ. ಥರ ಬಿಸ್ಕೆಟು. ಇದು ಇದು ಬಂದು ಗುಜರಾತಿ ಬಾ ನಿನ್ನ ಡಾನ್ಸು ಅದನ್ನು.
ನೋಡ್ರಿ, ಈ ಪ್ಲೇಟ್ ತುಂಬ ಎಲ್ಲ ಐಟಮ್ ಹಾಕೊಂಬಂದಳು ಇನ್ನೂ.
ಎರಡು ಚೇರು, ಇದೊಂದು ಟೇಬಲ್ ಕೊಟ್ಟಾರ. ಬಿಸಿ ಮಾಡ್ಕೊಳ್ಳೋದ್ರಿ.
ಹ್ಞೂ
ಹೌದು, ಮೈಕ್ರೋವೇವ್ ಅಂತಾರ. ಅದ್ರ ಜೊತೆಗೆ ಇಲ್ಲೊಂದು ಎಲೆ ಎಲೆಕ್ಟ್ರಿಕ್ ಕೆಟ್ಟ ಕರೆಕ್ಟಾಗಿ ಗೊತ್ತಿಲ್ಲ ನಂಗೆ. ಇದು ಎಲೆಕ್ಟ್ರಿಕ್ ಯೂಸ್ ಮಾಡಿ ಬಿಸಿ ನೀರು ಅದು ನೋಡೋದಕ್ಕೆ ಎಲ್ಲ ಬಬಲ್ಸ್ ಬಂದ ಕೊಟ್ಟಾನ ಅಂತ. ಅದನ್ನ
ಹಾಂ ಫ್ರೆಂಡ್ಸ್,
ಇಲ್ಲಿ ಆಮೇಲೆ ಇಲ್ಲಿ ಒಂದು ಟಿವಿ ಐತೆ.
ದೊಡ್ಡ ಮಿರರ್ ಕೊಟ್ಟಾರೆ, ಡ್ರೆಸ್ಸಿಂಗ್ ಟೇಬಲ್, ಕರ್ಟನ್ಸ್ ಇಷ್ಟ ಆತ್ರಿ.
ಹ್ಞೂ
ಎರಡು ಚೇರ್ಸ್ ಕೊಟ್ರೆ ಆರಾಮ್ ಕೂತು ರೆಸ್ಟ್ ಮಾಡಾಕ.
ಹ್ಞೂ
ಟೀ ದಿನಕ್ಕೆ ಇಷ್ಟು ಪ್ರೈಸ್ ಅಂತ ಇರುತ್ತಲ್ಲ, ಅದ್ರ ಜೊತೆಗೆ ಮಾರ್ನಿಂಗ್ ಟಿಫನ್ ಕೊಡ್ತಾರೆ ಅವರೇ.
ಅನ್ಲಿಮಿಟೆಡ್ ಟಿಫಿನ್ ಕೊಟ್ರ. ಹ್ಞೂ
ವೆರೈಟಿ ವೆರೈಟಿ ಇರ್ತೈತೆ ನಾಷ್ಟ, ಚೆನ್ನಾಗಿರ್ತೈತೆ. ಇಷ್ಟೆಲ್ಲ ಸ್ಪೆಸಿಲಿಟಿ ಐತಿ. ಅದ್ರದ್ದು ರೆಂಟ್ ಎಷ್ಟೇನ ಹಂಗೆ ಹಿಂಗೆ ಅಂತ ನೀವು.
ಹ್ಞೂ ಡ್ಯಾಮೇಜ್ ರೇಟ್ ಲಿಸ್ಟ್ ತಂದು ನೋಡ್ಕೊಂಬಿಡಿ.
ಯಾ.
ಹಾಂ, ಸೂಪರ್ ಮಗನೇ.
ಈ ಥರ ಎಂಟ್ರಿ ಆದ ಕೂಡಲೇ ಇದೊಂದು ಲ್ಯಾಂಪ್.
ತರ ಒಂದು ಕಬರ್ಡ್.
ಇಲ್ಲಿ ಎ ಸಿ ಫಿಕ್ಸ್ ಮಾಡ್ಯಾರ. ಮಾಡ್ಯಾಡ್ರಿ. ನಾ ಇದ ಅನ್ಕೊಂಡಿದ್ದೀನಿ ಸೆನ್ಸರು. ಹೌದಾ?
ಸೆನ್ಸರ್ ಇದ್ದಾತ್ರಿ.
ಡಬಲ್ ಬೆಡ್, ಡಬಲ್ ಸೈಜ್.
ಹ್ಞೂ ಹೊಲ್ಸಾಗಬಾರ್ದು, ಹಸಿ ಕಲ್ಲು ಬರಬಾರ್ದು ಅಂತೇಳಿ.
ಇಲ್ಲಿ ಒಂದು ಸ್ವಿಚ್ ಬೋರ್ಡ್, ಈ ಕಡೆ ಒಂದು ಸ್ವಿಚ್ ಬೋರ್ಡ್ ಕೊಟ್ರೆ ಅದಕ್ಕೊಂದು ಲ್ಯಾಂಡ್ ಲೈನ್ ಇಟ್ಟಾರಿ, ಕಾಲ್ ಮಾಡಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀರಿ. ಬರೀ ಇವತ್ತು ಸೂರತ್ತಲ್ಲಿ ಎರಡನೇ ದಿವಸ. ಬೆಳಕಿಂದ ಲಾಗ್ ಚಾಲೂ ಮಾಡಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಕೈತಿ, ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ಸೂರತ್ತಲ್ಲಿ ಏನು ಸ್ವಲ್ಪ ಏನಾದರೂ ಸಾಧ್ಯ ಆದರೆ ತೋರಿಸ್ತೀವಿ ಅಂತ. ಇವತ್ತಿನ ಲಾಗ್ ಒಳಗೆ ಎಲ್ಲ ಸ್ಪೆಷಲ್ ಐತಿ, ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಬೆಳಿಗ್ಗೆ ಆಗೈತಿ, ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿವೆ, ಅದ್ರ ತಲೆಗೆಲ್ಲ ಬಾಚ್ಕೊಂಡಿಲ್ಲ. ಹಾಗಾಗಿ ಟಿಫನ್ ಟೈಮ್ ಆಗೈತಿ. ಹಾಗಾಗಿ ಟಿಫನ್ ಮಾಡ್ಕೊಂಬರಕ್ಕೆ ಹೋಗೋ ಹೊಂಟೀವಿ ಇಬ್ಬರು ಮೂವರು ಜನನು. ನಮ್ಮ ತನು ನೀನು ಹಾಕಿ ಡ್ರೆಸ್ಸ ವಾಪಸ್ ಹಾಕೀನ್ರಿ, ಬಂದು ಚ ತೆಗ್ದಿದ್ದೆ ಅದನ್ನ. ಚಂದ ಐತ್ರಿ ಡ್ರೆಸ್ಗನ, ಹಾಗಾಗಿ ಅದನ್ನ ಹಾಕೀನಿ. ಅವನು ರೆಡಿ ಆಗ್ಯಾನ. ಬಾಯಿಲಿ ಮತ್ತು ತನು ಒಂದೊಂದೇ ಬರ್ತೈತೆ ಬರೀ ಬಾಯಿ ಫಸ್ಟ್.
ಅಲ್ಲೇ ತೋರಿಸ್ಬಿಡು, ಅಲ್ಲೇ ಒಳ್ಳೆ.
ನಾನು ಅವನ ತನ್ನ ಸ್ಯಾಂಡಲ್ಸ್ ಹಾಕೊಳಕತ್ತೇನು ರೀ. ಈಗ ನಾವು ಇಬ್ಬರೂ ಈ ಥರ ಸ್ನಾನ ಮಾಡ್ಕೊಂಡು ಹೊಂಟೀವಿ. ರೆಡಿ ಬಂದು ಹಾಕೀನಿ, ಯಾಕಂದ್ರೆ ಸ್ವಲ್ಪ ಕೆಲಸ ಐತೆ ಹೊರಗಡೆ ಹೋಗೋದು, ಅದಕ್ಕೆ ರೆಡಿ ಹಾಕೀನಿ ಆಮೇಲೆ.
ಆಮೇಲೆ
ಹ್ಞೂ
ಲತಾ ಒಲಿ ಸಲ್ಲುತ್ತೆ.
ಹೌದಾ? ಹಾಂ, ಎಲ್ಲಿ ಬಾ.
ಮುಂದೆ.
ಹ್ಞೂ,
ಹಿಂಗೆ ಐತೆ ನೋಡ್ರಿ Amul baby,
ಬಂಗಾರಿ ಅದು.
Amul baby, Amul baby.
ಅಮ್ಮ ಬೇಬಿ.
ಈ ಹೋಟೆಲ್ನಾಗ ಅಕೊಮಡೇಷನ್ ಅಂತೇಳಿ ಬೆಳಗಿನ ಟಿಫನ್ ಅವರೇ ಕೊಡ್ತಾರೆ. ಹಾಗಾಗಿ ಹೊರಗಡೆ ಹೋದ್ರೆ ನಾವು ಸುಮ್ಮನೆ ಯಾವ ಹೋಟೆಲ್ ಗೊತ್ತಾಗಲ್ಲ, ಎದಕ್ಕೆ ಹೋಗ್ತೀವಿ, ಅದು ಟೇಸ್ಟ್ ಇಷ್ಟು ಇರುತ್ತೋ ಇಲ್ಲ ನಾವು ಗೊತ್ತಿಲ್ಲ ಹೋಗಿ. ಹಾಗಾಗಿ ಇವರು ಇಲ್ಲೇ
ಈಗ ಮೇಕಾಗಿ ಮೇಯಕ್ಕೆ ಹೊಂಟಾಡ್ರಿ. ಅದು ಎಷ್ಟು ತಿಂತ ನೋಡು, ಅನ್ಲಿಮಿಟೆಡ್ ಅಂತ.
ಸ್ವಲ್ಪ ಸ್ವಲ್ಪ ಬರ್ರಿ, ದೋಸ್ತ್ ತೋರಿಸ್ತೀನಿ. ಇಲ್ಲಿ ಮಾತಾಡಿದ್ರೆ ಏನೈತಿ?
ಹೊರಗಿನ ಫುಡ್ಡಿ ಫುಡ್ಡಿ ಹೊರಗಿಂದ ಅಂದ್ರೆ ಬಡ್ಕೊಂತಾಡ್ರಿ.
ಹಾಂ ಹೌದು, ಭಾರಿ ತಿನ್ನೋದು ಈಟ್ರಿ.
ನೋಡೋಣ, ತೋರಿಸ್ತೀನಿ ಬರ್ರಿ. ಹ್ಞೂ ಆದ್ರೆ ಆ್ಯಕ್ಟಿಂಗ್ ಓವರ್.
ಹ್ಞೂ, ಅಲ್ಲೇ ಹೋಗಿ ಎಲ್ಲ ತೋರಿಸ್ತೀವಿ, ಬರ್ರಿ ಹೋಗೋಣ ಅಂತ.
ಬಾಯ್ ಅಂತ.
ಲಿಫ್ಟ್ನಾಗ
ಲಿಫ್ಟಿಂಗ್ ಫಿಫ್ತ್ ಫ್ಲೋರಿಗೆ ನಾಷ್ಟ ಮಾಡಕ್ಕೆ ಹೊಂಟಿವಿ, ಐದನೇ ಫ್ಲೋರಿಗೆ. ಇದೊಂದು ಅನುಕೂಲ ಐತ್ರಿ, ನಮ್ಮ ಮೊದ್ಲ ಪೇಷಂಟ್ ಅದ್ರಿ, ಇಳಾಕ ಹತ್ತಕ ಚಲೋ ಆತ.
ನಾವು ಎನರ್ಜೆಟಿಕ್ ಆಗಿರ್ತೀವಿ, ಬಂದಲ್ಲಿ ಇನ್ನೂ ಎನರ್ಜಿ ಆಗಿರ್ತೀವಿ.
ಅಯ್ಯವ್ವ, ನಿನ್ನ ಎನರ್ಜಿ ಎಲ್ಲ ನೋಡ್ಯಾರ ಬಿಡು.
ಆ ನಂಗೆ ಇಲ್ಲಿ ಪ್ರತಿ ಕ್ಷಣ ಪ್ರತಿ ತಾಸು ಕೊರೆಯೋದು ಮನೋನ್ ಬಿಟ್ಟು ಬಂದಿದ್ದ ಬೇಜಾರಾಯ್ತು.
ಹ್ಞೂ
ಬಾಬಾ.
ಬಂತ ಫಿಫ್ತ್ ಫ್ಲೋರ್. ಬರ್ರಿ, ನಾಷ್ಟ ಮಾಡಕ್ಕೆ ಹೋಗೋಣ್ರಿ. ಓಪನ್ the door. ಬರ್ರಿ. ಇದರಿಂದ ನಾವು ನಾಷ್ಟಕ್ಕೆ ಬಂದ್ವಿ. ಸೆಲ್ಫ್ ಸರ್ವಿಸ್ ಅಂತ್ರಿ ನೋಡಿ, ಡಿಸೈನ್ ಹೋಟೆಲ್ದವ್ರದ್ದು ಐತ್ರಿ. ಅನ್ಲಿಮಿಟೆಡ್. ನನಗೆ ಕ್ಯೂರಿಯಾಸಿಟಿ, ಅನ್ಲಿಮಿಟೆಡ್ ಹೆಂಗೆ ಇರ್ತೈತಿ, ಹೆಂಗೆ ತಿಂತಾರೋ, ಬೇರೆ ಬೇರೆ ನೋಡಿರ್ತಾರಲ್ರಿ ಅಲ್ಲಿ ಇಲ್ಲಿ ವಿಡಿಯೋ ಒಳಗೆ. ಡೈಮಂಡ್ ಹೋಟೆಲ್ ಪ್ಲಾಜಾ ನಡ್ಕೊಂತ ನಡ್ರಿ.
ಸ್ನೇಹಿತರೆ, ಈ ಹೋಟೆಲಾಗ ಇದು ನಾಷ್ಟದ್ದು ಸಿಸ್ಟಮ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂದ್ರೆ ನಮ್ಮ ಜೀವನದಾಗ ಮೊದಲೇ ಸಲ ಈ ಥರ ಒಂದು ಫೈವ್ ಸ್ಟಾರ್ ಹೋಟೆಲಿಗೆ ಹೋಗಿ ನಾವು ಇದ್ದು ಅಲ್ಲಿದು ಈ ಥರ ಅಲ್ಲಿ ನಾಷ್ಟ ಅದನ್ನೆಲ್ಲ ಮಾಡ್ತಿರೋದು. ಆಮೇಲೆ ಈ ಥರ ಸೆಲ್ಫ್ ಸರ್ವಿಸ್ ಅಂದ್ಬಿಟ್ಟು ಒಂಥರ ಎಕ್ಸೈಟ್ಮೆಂಟ್ ಇತ್ತು, ಹೆಂಗಿರುತ್ತೆ ಅನ್ನೋದು. ಮೊದಲೇ ಸಲ ಯಾರಿಗಾದರೂ ಒಂದು ಏನಾದರೂ ಒಂದು ನೋಡ್ತಿರುವಾಗ ಅನುಭವಿಸುವಾಗ ಭಾಳ ಖುಷಿಯಾಗಿರ್ತೈತಿ. ಸೇಮ್ ಹಾಗೆ ನನಗೂ ಆಗಿದ್ದು. ಇಲ್ಲಿ ನೋಡ್ತಿರ್ಬೋದು ನೀವು, ಒಂದು ನಾಲ್ಕರಿಂದ ಐದು ಥರ ನಾಷ್ಟ ಇಟ್ಟಿದ್ರು. ಇದು ನಾವು ಇಡ್ಲಿನ ಕಟ್ ಮಾಡಿ ಇಟ್ಟಾರ ಅಂದ್ಕೊಂಡ್ವಿ, ತಟ್ಟೆ ಇಡ್ಲಿ ಟೈಪ್.
ಹೂವು ಪರೋಟ, ಅವಲಕ್ಕಿ ಪರೋಟ.
ಆದ್ರೆ ಅದು ಇಡ್ಲಿ ಥರನೇ ಇತ್ತು, ಆದರೆ ಇಡ್ಲಿ ಅಲ್ಲ ಅಂತ ದೋಕ್ಲಾ ಅಂತ ಹೇಳಿದ್ರು ಅವ್ರು ಅದನ್ನ.
ಹಾಂ, ತಗೋ ಎಲ್ಲ ನಾನು.
ಅದು ಗೊತ್ತಿಲ್ಲ, ನಾ ಇಡ್ಲಿ ಅಂದ್ಕೊಂಡು ಅಷ್ಟು ಹಾಕ್ಕೊಂಡೆ. ಆಮೇಲೆ ಯಜಮಾನ್ರು ಕೇಳಿದಾಗ ಅವ್ರು ದೋಕ್ಲಾ ಅಂತ ಹೇಳಿದರು. ಆಮೇಲೆ ಯಜಮಾನ್ರಿಗೆ ಅಷ್ಟು ಪರ್ಫೆಕ್ಟ್ ಹಿಂದಿ ಬರುತ್ತೆ, ಆದ್ರೆ ಅಲ್ಲಿಗೂ ಇವ್ರ ಭಾಷೆಗೂ ಭಾಳ ವ್ಯತ್ಯಾಸ ಇತ್ತು ರೀ. ಹಾಗಾಗಿ ಕೆಲವೊಂದು ಮಾತು ಅವ್ರ ಮಾತು ಅವ್ರಿಗೆ ಅರ್ಥ ಆಗ್ತಿರಲಿಲ್ಲ. ಅಲ್ಲಿ ನಾಷ್ಟ ಬಂದು ದೋಕ್ಲಾ ಅಂತ ತಿನ್ನಾಕತ್ತೀನಲ್ರಿ, ಅದು ವೈಟ್ ಕಲರ್ದು. ಜೊತೆಗೆ ಪೋಹಾ ಸೇಮ್ ನಮ್ಮ ಕಡೆ ಮಾಡ್ತೀವಲ್ಲ ಅವಲಕ್ಕಿನ ಸೇಮ್ ಹಾಗೆ ಇತ್ತು ಅವಲಕ್ಕಿ. ಪುರಿ ಮತ್ತು ಆಲೂ ಬಾಜಿನೂ ಸೇಮ್ ಟು ಸೇಮ್ ಇತ್ತು ರೀ. ಆದರೆ ಇಡ್ಲಿನೂ ಹಾಗೆ ಇತ್ತು, ಸ್ವಲ್ಪ ಚಟ್ನಿ ಡಿಫ್ರೆಂಟ್ ಇತ್ತು ರುಚಿ ಮಾತ್ರ. ನೆಕ್ಸ್ಟು ಆಲೂ ಬಜ್ಜಿ ಟೋಟಲಿ ಎಲ್ಲ. ಮತ್ತು ಅದ್ರೊಳಗೆ ಆಲೂ ಪರಾಟ ಒಂದಿತ್ತು. ಆಲೂ ಪರಾಟ ಆಲೂ ಪರಾಟ ಟೇಸ್ಟ್ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನನಗಂತೂ ಭಾಳ ಇಷ್ಟ ಆತು ರೀ ಪರಾಟ. ಪ್ರತಿಯೊಂದು ಇಷ್ಟು ಎಲ್ಲ ನಾಷ್ಟಾನೂ ರುಚಿ ಸರಿಯಾಗಿತ್ತು. ಒಂಚೂರು ನಮ್ಮ ರುಚಿ ಹೋಲಿಸಿದ್ರೆ ಒಂಚೂರು ಉಪ್ಪು ಖಾರ ಕಡಿಮೆ ಅಲ್ಲಿ ಬಿಟ್ರೆ ಆರಾಮಾಗಿ ಯಾರಾದ್ರೂ ಆರಾಮಾಗಿ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಆಮೇಲೆ ಕೆಳಗಡೆ ನೋಡ್ತಿರ್ಬೋದು ನೀವು, ಅದಕ್ಕೆ ಕೆಳಗಡೆ ಬಿಸಿ ಆಗಂಥ ಆ ಥರ ಸ್ಟವ್ ಅದಾವೆ ರೀ ಅವು. ಅವಕ್ಕೆ ಏನಂತೀರಿ ಗೊತ್ತಿಲ್ಲ ನನಗೆ, ಒಟ್ನಲ್ಲಿ ಅವ್ರು ಹೇಳಿದ್ರು ತಣ್ಣಗಿದ್ರೆ ಹೇಳಿ ಬೇಕು, ಎನಿ ಟೈಮ್ ಇಟ್ಟಿರ್ತಾರೆ, ಬಿಸಿನೇ ಇರ್ತಾವೆ. ಒಂದೊಂದು ಟೈಮ್ ಆಫ್ ಮಾಡಿದ್ರು ಕೂಡ ಬೇಗ ಯಾರು ಬರದೇ ಇದ್ರೆ ಆಫ್ ಮಾಡಿರ್ತಾರೆ, ಮತ್ತು ಸ್ಟಾರ್ಟ್ ಮಾಡಿರ್ತಾರೆ. ಒಟ್ಟಿನಲ್ಲಿ ಗರಂ ಗರಂ ನಾಷ್ಟಾನ ಕೊಡ್ತಾರೆ ಅವರು.
ನಮಗೇನು ಬೇಕೋ ಅದು ನಾವೇ ಸರ್ವ್ ಮಾಡ್ಕೋಬೋದು, ಎಷ್ಟಾದರೂ ತಿನ್ಬೋದು, ಅನ್ಲಿಮಿಟೆಡ್, ಅದ್ರಾಗೇನು ಚಿಂತೆ ಇಲ್ಲ. ಜೊತೆಗೆ ಈ ಸೈಡ್ ನೋಡ್ತಿರ್ಬೋದು ನೀವು, ಇದು ಯಜಮಾನ್ರು ಹಾಕೊಂಡಿರೋದು ಇಡ್ಲಿ ಚಟ್ನಿ, ಪೂರಿ ಸಾಗು, ಪರಾಟ. ಅದು ಇನ್ನೊಂದು ಏನೋ ಗ್ರೀನ್ ಕಲರ್ ಏನೋ ಮಾಡಿದ್ರು, ದೋಕ್ಲಾ ಜೊತೆಗೆ ಇಟ್ಟಿದ್ರು. ಅದು ಹೆಸರು ಏನೋ ಅಂತ ನನಗೆ ಅದು ನೆನಪಿಲ್ಲ, ಯಜಮಾನ್ರಿಗೂ ಅಷ್ಟು ಹೇಳಕ್ಕೆ ಬರಲಿಲ್ಲ ಅದು. ಒಟ್ಟಿನಲ್ಲಿ ಟೇಸ್ಟ್ ಅದನ್ನ ಒಂದು ಟೇಸ್ಟ್ ಮಾಡೋಣ, ಒಂದು ಕಡೆ ಹೋಗಿರ್ತೀವಿ ಅಂದಾಗ ಅಲ್ಲಿ ಫುಡ್ ಎಲ್ಲನೂ ರುಚಿ ನೋಡ್ಬೇಕು, ಯಾಕಂದ್ರೆ ಪದೇ ಪದೇ ಹೋಗೋಕೆ ಆಕ್ಕಿರಲ್ಲ ಅಂಥೇಳಿ ನೋಡಿದೆ, ರುಚಿ ಚೆನ್ನಾಗಿತ್ತು. ಈ ಕಡೆ ಪಾನು, ಸೋಂಪು ಅದೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಎರಡು ಥರ ಬಿಸ್ಕೆಟ್ ಇಟ್ಟಿದ್ದಾರೆ, ಕುಕ್ಕೀಸ್ ಬಿಸ್ಕೆಟ್ ಇಟ್ಟಿದ್ದಾರೆ, ಟೀ ಕಾಫಿ ಜೊತೆಗೆ ತಿನ್ನೋರು ತಿನ್ಕೊಳ್ಳಿ ಅಂತೇಳಿ. ಆಮೇಲೆ ಎಲ್ಲನೂ ಎಷ್ಟು ಹೈಜಿನಿಕ್ಕಾಗಿ ಅಲ್ಲಿ ಅರೇಂಜ್ ಮಾಡ್ಯಾರ ಗೊತ್ತ್ರಿ. ಪ್ರತಿಯೊಂದಕ್ಕೂ ಒಂದೊಂದು ಅದರದ್ದೇ ಆದ ಸ್ಪೂನ್ ಇಟ್ಟಿದ್ದರು. ಅದೆಲ್ಲ ನೋಡಿದ್ರೆ ನಂಗೆ ಫಸ್ಟ್ ಟೈಮ್ ಅಲ್ಲ ಇದೆಲ್ಲ ನೋಡ್ತಿರೋದು, ಭಾಳ ಖುಷಿ ಆಯಿತು. ಆದರೆ ಇದೇ ಟೈಮ್ನಾಗ ನಂಗೆ ಮನು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ ನಾನು. ಮನು ಇದ್ದಿದ್ರೆ ಇನ್ನೂ ಹಾರಾಡ್ಬಿಡ್ತಿದ್ದ, ಭಾಳ ಖುಷಿ ಪಡ್ತಿದ್ದ. ನೀವೆಲ್ಲರೂ ಅದೇ ಅಂದಿರಿ, ಮನುನ ಕರ್ಕೊಂಡು ಹೋಗ್ಬೇಕಿತ್ತು ನೀವು ಅಂತೇಳಿ. ನೋಡೋಣ ಮತ್ತೆ ಮುಂದೆ ಯಾವಾಗಾದ್ರೂ ಬೇರೆ ಕಡೆ ಎಲ್ಲಾದರೂ ಹೋದ್ರೆ ಮನುನಂತೂ ಮಿಸ್ ಮಾಡಲ್ಲ, ಕರ್ಕೊಂಡು ಹೋಗೋದು. ಯಜಮಾನ್ರಿಗೆ ನನ್ನ ನನಗೆ ಹೇಳ್ತಾರೆ ಖರೆ, ಎಷ್ಟು ಖುಷಿಯಾಗ್ಯದ ಶಿಲ್ಪ ಅಂತೇಳಿ. ಅವರಿಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಅವರು ಇದನ್ನ ಎಲ್ಲ ಮೊದಲೇ ಸಲ ನೋಡ್ತಿರೋದು. ಈ ಕಡೆ ನೋಡ್ರಿ ಅಲ್ಲಿ ಚಾಕೋಸ್ ಅಂತೇಳಿ ಅಲ್ಲ ಅದೇ ಇಟ್ಟಿದ್ರು ಮಕ್ಕಳಿಗೆ ಅಂತೇಳಿ, ಹಾಲು ಹಾಕೊಂಡು ತಿನ್ಬೋದು ಅಂತೇಳಿ. ನಮ್ಮ ತನುಗೆ ಅದನ್ನ ಒಂದು ಸರಿ ಕೊಟ್ವಿ, ಖುಷಿನ ಖುಷಿ. ಹಾಗೆ ಟಿ ವಿ ನೋಡ್ಕೋತಾ ಟಿಫನ್ ಮಾಡಲಿ ಅಂತೇಳಿ ಟಿ ವಿ ಹಾಕಿರ್ತಾರೆ. ನಮ್ಗೆ ಅಲ್ಲಿ ಸೌಂಡ್ ಫುಲ್ ಇತ್ತು, ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡತ್ತೀನಿ ರೀ. ಅಂದರೆ ಸುಮಾರು ಜನ ಆ ಥರ ಸಾಂಗ್ ನೋಡ್ಕೋತಾ ಟಿ ವಿ ನೋಡ್ಕೋತಾ ನಾಷ್ಟ ಮಾಡ್ತಿರ್ತಾರೆ. ಎಲ್ಲರೂ ಬರ್ತಾರೆ ಬೇಗ ನಾಷ್ಟಕ್ಕೆ ಅಂತೇಳಿ ಹಾಕಿರ್ತೀವಿ ಅಂತ ಹೇಳಿದರು. ಹಾಗಾಗಿ ಯಾಕೆ ಅವ್ರದ್ದು ಅವ್ರದ್ದೇ ಆದ ಒಂದೊಂದು ರೂಲ್ಸ್ ಇರ್ತವಲ್ಲ, ಅದಕ್ಕೆ ಯಾಕೆ ಡಿಸ್ಟರ್ಬ್ ಮಾಡಬೇಕು, ನಮ್ಮಿಂದ ಅವ್ರಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ಇರಲಿ ಅಂತೇಳಿ ಸುಮ್ಮನೆ ಬಿಟ್ವಿ. ನಾವು ಅದನ್ನ ನೋಡ್ಕೊತ ಎಂಜಾಯ್ ಮಾಡತ್ತೀವಿ. ಹಾಗೆ ಅದ್ರ ಜೊತೆಗೆ ನಮ್ಮ ಏನದು ಕನ್ನಡ ಆ್ಯಕ್ಟ್ರೆಸ್ ಶ್ರೀಲೀಲಾ ಅವ್ರದ್ದು ಸಾಂಗ್ ಬರಾಕತ್ತಿತ್ತು, ಹೊಸದು ಬಂದೈತಲ್ರಿ ಈಗ ಪುಷ್ಪ ಟೂದಂದು. ಅದನ್ನ ಆಕಿನ ಅಲ್ಲಿ ನೋಡಿ ಅವ್ರು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಬೇರೆ ಬೇರೆ ಲ್ಯಾಂಗ್ವೇಜ್ ಒಳಗೆಲ್ಲ ನಮ್ಮ ಕನ್ನಡ ಆ್ಯಕ್ಟ್ರೆಸ್ ಇರ್ತಾರಲ್ಲ, ಅದು ನೋಡಿ ಖುಷಿ ಆಯಿತು. ಹಂಗೆ ಇಲ್ಲಿ ನಮ್ಮ ತನ್ಮಯಿಗೆ ಎಷ್ಟು ಇಷ್ಟಪಡ್ತಿದ್ರು ಗೊತ್ತಾ, ಅಲ್ಲೆಲ್ಲ ಒಂಥರ ಮಕ್ಕಳಿಗೆ ಆಮೇಲೆ ನಡ್ಕೊಳ್ಳೋ ರೀತಿ ಅದೆಲ್ಲ ಸ್ವಲ್ಪ ಚೇಂಜ್ ಇತ್ತು. ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಇದು ಮಾತಾಯಿತು, ಒಬ್ರ ಜೊತೆಗೆ ಬಿಹೇವಿಯರ್ ಆಯಿತು, ಆ ಥರ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತು ನಮಗಂತೂ. ಆಮೇಲೆ ಒಳ್ಳೆ ರೀತಿಯಿಂದ ಟ್ರೀಟ್ ಮಾಡ್ತಾರೆ ಆ ಹೋಟೆಲ್ಗೆ ಹೋದವ್ರನ್ನ. ಒಬ್ಬೊಬ್ಬರು ಬಂದು ಏನು ಚೆಕ್ ಇನ್ ಆದರೆ ಸಾಕು, ಆಮೇಲೆ ಏನು ಒಂದನ್ನು ಅಷ್ಟೊಂದು ದೇಖರೇಖೆ ಮಾಡ್ತಿರಲ್ಲ, ನಾವು ಸುಮಾರು ಕಡೆ ನೋಡೀವಿ. ಆದರೆ ಇಲ್ಲಿ ಹಾಗಿಲ್ಲ, ಪ್ರತಿಯೊಬ್ಬರು ಅಷ್ಟು ಚಲೋತ್ನಾಗೆ ಏನು ಕೇರ್ ತೊಗೊಳೋರು ಪ್ರತಿಯೊಂದು ವಿಷಯವಾಗಿಯೂ. ಹಾಗೆ ನಮ್ಮ ರೂಮ್ ಹೊರಗಡೆ ಒಂದು ಬಿಸ್ಲೇರಿ ಇದು ಏನು ವಾಟರ್ ಟ್ಯಾಂಕ್ ಕೂಡ ಇತ್ತು. ನೀರು ಕೂಡ ಅನ್ಲಿಮಿಟೆಡ್ ಎಷ್ಟಾದರೂ ತೊಗೋಬೋದು. ಹಾಟ್ ವಾಟರ್ ಆಯಿತು, ಬಿಸ್ಲೇರಿ ಐತಿ ಎಲ್ಲನೂ. ಇಲ್ಲಿ ನಾಷ್ಟ ಮಾಡಾಕತ್ತಿಲ್ಲ, ಆ ಕಡೆ ನೋಡ್ತಿರ್ಬೋದು ನೀವು. ಮೊನ್ನೆ ನಾನು ಒಂದು ವಿಡಿಯೋದಾಗ, ಅಜ್ಮೀರ ಫ್ಯಾಷನ್ ವಿಡಿಯೋದಾಗ ಇವರೇ ಮಾತಾಡಿರೋದು. ನಮಗೆ ಗೊತ್ತಿರಲಿಲ್ಲ ಇವ್ರು ಕನ್ನಡದವ್ರು ಅಂತೇಳಿ ಈ ಟೈಮ್ವರೆಗೂ. ಯಾಕಂದರೆ ಇದಾದಮೇಲೆ ಆ ವಿಡಿಯೋ ನಾವು ಮಾಡಿದ್ದು ಆ್ಯಕ್ಚುಲಿ. ಇದಾದರೆ ಹಿಂದಿನ ವಿಡಿಯೋ, ಬೆಳಿಗ್ಗೆ ರೆಡಿಯಾಗಿ ಟಿಫನ್ ಮಾಡ್ಕೊಂಡು ಹೋಗಿ ವಿಡಿಯೋ. ಅವತ್ತು ಅವ್ರು ಅಲ್ಲಿ ಕೂತಿದ್ರು. ಎಲ್ಲರಲ್ಲಿ ಹಿಂದಿ ಗುಜರಾತಿ ಮಾತಾಡೋರಿದ್ದರು, ಗುಜರಾತಿ ಹಿಂದಿ ಮಾತಾಡೋರಿದ್ದರು. ಅದ್ರೊಳಗೆ ಬಾಳೆಹಣ್ಣು ಅಂತ ಒಂದು ಶಬ್ದ ಕೇಳ್ತಾರೆ ನಮಗೆ. ನಮ್ಮ ನಮ್ಮ ಪಕ್ಕ ಟೇಬಲಾಗ ಅವ್ರು ಕೂತಿರೋದು ನೀವು ನೋಡಿದ್ರಿ. ಈಗ ಬಾಳೆಹಣ್ಣು ಅಂತ ಶಬ್ದ ಕೇಳಿಂದ ಬಾಳೆಹಣ್ಣು ಕನ್ನಡದಾಗ ಮಾತಾಡ್ತಾರೆ ಯಾರು ಅಂತೇಳಿ ಅಬ್ಸರ್ವ್ ಮಾಡಿದ್ವಿ. ಆಮೇಲೆ ಅವ್ರಿಗೆ ಸರಿಯಾಗಿ ಕೇಳ್ಸ್ಕೊಂಡಾಗ ಅವ್ರು ಕನ್ನಡನ ಮಾತಾಡಕತ್ತಿದ್ರು ಇಬ್ಬರು ಅಂಕಲ್ ಆಂಟಿ. ಅದಕ್ಕೆ ಯಜಮಾನ್ರು ಮಾತಾಡ್ಸ್ಕೊಂಡ್ರು, ಕರ್ನಾಟಕದವ್ರು ಅಂತೇಳಿ. ಅವಾಗ ಮಾತಾಡಿದ್ರು ಅವರು ಹೌದು ಅಂತೇಳಿ ಅಲ್ಲಿ ಗೊತ್ತಾಯಿತು. ಅದಾದ ಸ್ವಲ್ಪ ಹೊತ್ತಿಗೆ ನಾವು ಅಲ್ಲಿ ಹೋದ್ವಿ ಅಜ್ಮೀರ್ ಫ್ಯಾಷನ್ಗೆ. ಅವ್ರು ಕೂಡ ಅಲ್ಲಿ ಬಂದಿದ್ದರು, ಏನದು ಶಾಪಿಂಗ್ ಮಾಡೋಕೆ. ಆ ವಿಡಿಯೋದಾಗ ತೋರಿಸಿ ನಾನು ನಿಮ್ಗೆ. ಅವ್ರು ಬಟ್ಟೆ ಅಂಗಡಿ ಇಡೋಕೆ ಅಲ್ಲೇ ಬಂದಿದ್ರು, ಅಲ್ಲಿ ಶಾಪಿಂಗ್ ಮಾಡೋಕೆ ಅಂತೇಳಿ. ಖುಷಿ ಆಯ್ತು ನಮ್ಮ ಕನ್ನಡ ಕನ್ನಡದವ್ರನ್ನ ಅಲ್ಲಿ ನಾವೆಲ್ಲರೂ ಹೋಗಿರ್ತೀವಲ್ಲ, ಅಲ್ಲಿ ಯಾರಾದರೂ ನಮ್ಮ ಕ ನಮ್ದು ನಮ್ಮವರು ಅಂತ ಸಿಗ್ತಾರಲ್ಲ, ಅಲ್ಲಿ ಎಷ್ಟು ಖುಷಿ ಆಗುತ್ತೆ. ಹಾಗೆ ಟೀ ಕಾಫಿ ಟೀ ಎಲ್ಲ ಮಾಡಿಟ್ಟಿರ್ತಾರೆ, ನಮಗೆ ಶುಗರ್ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು ಇರ್ತೈತಿ. ಕಾಫಿ ಕೂಡ ಬಿಸಿ ಹಾಲು ಇಟ್ಟಿರ್ತಾರೆ, ಕಾಫಿ ನಾವೇ ಮಾಡ್ಕೊಳ್ಳೋದು. ಆದ್ರೆ ಹಾಲು ಮಾತ್ರ ಎಷ್ಟು ಗಟ್ಟಿ ಹಾಲು ಗೊತ್ತ್ರಿ, ಎಷ್ಟು ಒಳ್ಳೆ ರುಚಿ ಒಂದು ಎರಡು ಕಾಫಿ ಮತ್ತು ಟೀ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗಂತೂ. ಎಲ್ಲಿ ಏನು ಊಟ ನಾಷ್ಟದ ಎಷ್ಟು ಸರಿ ಇರ್ತೋ ಬಿಡುತ್ತೋ ಗೊತ್ತಿಲ್ಲ, ಟೀ ಅಥವಾ ಕಾಫಿ ಮಸ್ತ್ ಇರಬೇಕು, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತೈತಿ. ಭಾರಿ ಅಂದ್ರೆ ಭಾರಿ ಐತಿ. ಯಜಮಾನ್ರು ಕಾಫಿ ಮಾಡ್ಕೋತೀನಿ ನಾನು, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಇಲ್ಲಿ ಅಂತೇಳಿ ಕಾಫಿ ಟ್ರೈ ಮಾಡಾಕತ್ತಿದ್ರು. ಅವ್ರಿಗೆ ಭಾಳ ಇಷ್ಟ ಆಯ್ತು ಕಾಫಿ. ಅವರು ಮಾಮೂಲಿ ಎಲ್ಲೂ ಬೇರೆ ಯಾವ ಹೋಟೆಲಾಗೂ ಅವರು ಟೀ ಕಾಫಿನ ಇಷ್ಟಪಡೋದಿಲ್ಲ, ಸರಿ ಇರಲ್ಲ ಅಂತೇಳಿ. ಅಂಥದ್ದು ಈ ಇಲ್ಲಿ ಸಿಕ್ಕಾಪಟ್ಟೆ ಇಷ್ಟಪಟ್ಟರು ಇಷ್ಟಪಟ್ಟರು ಟೀನ ಮತ್ತು ಕಾಫಿನ, ಅಷ್ಟು ಮಸ್ತಾಗಿತ್ತು ರೀ. ಹಾಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈಗ ಯಾರಾದರೂ ಹಿಂಗೆ ಬೇರೆ ನಾನಾ ಥರ ಊಟ ತಿಂತ ಊಟ ತಿಂತಿರ್ತಾರೆ ಟೇಸ್ಟ್ ವೈಸ್. ಆದರೆ ಎಲ್ಲ ರೀತಿಗೂ ಹೊಂದಂಥ ಎಲ್ರಿಗೂ ಇಷ್ಟ ಆಗೋ ಥರನೇ ಅಲ್ಲಿ ಊಟ ಇಟ್ಟಿರ್ತಾರೆ. ನೀವು ಯಾವ ಯಾರಾದರೂ ಆ ಥರ ಏನಾದರೂ ಹೋದರೆ, ಒಂದು ವೇಳೆ ಇಲ್ಲಿ ಏನಾದರೂ ಬಂದರೆ, ಒಂದು ಅವಕಾಶ ಅಂತ ಬಂದರೆ, ಏನೋ ಒಂದು ಈ ಥರ ಬಂದರೆ ಅಂದ್ರೆ ನೀವು ಸೂರತ್ತಿಗೆ ಏನಾದರೂ ಹೋದರೆ ಎದಕ್ಕಾದರೂ ಇದೇ ಹೋಟೆಲಿಗೆ ಹೋಗ್ರಿ ಅಂತ ಹೇಳ್ತೀನಿ ನೋಡಿರಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಐತಿ. ಹಂಗೆ ಲಿಫ್ಟ್ ಕೊಟ್ಟಿರ್ತಾರೆ ನಮಗೆ ಮೇಲೆ ಕೆಳಗೆ ನಮ್ಮ ರೂಮ್ಗೆ ಟಿಫನಿಗೆ ಬರೋಕ್ಕೆ. ಒಂದೊಂದು ಒಂದೊಂದು ಫ್ಲೋರ್ ಒಳಗೆ ಇಟ್ಟಾರೆ ಅವರು, ಹಾಗಾಗಿ ಎಲ್ಲದಕ್ಕೂ ಲಿಫ್ಟ್ ಯೂಸ್ ಮಾಡ್ಕೋಬೋದು. ಅದು ಎಲ್ಲ ನಾಷ್ಟ ಅಲ್ದೇ ಇಲ್ಲಿ ಟೋಸ್ಟರ್ ಇಟ್ಟಾರ, ಜಾಮ್ ಇಟ್ಟಾರಿ, ಬಟರ್ ಇಟ್ಟಾರ, ಬ್ರೆಡ್ ಬಟರ್ ಟೋಸ್ಟ್ ಮಾಡ್ಕೊಂಡು ತಿನ್ನೋದು, ಜಾಮ್ ಹಚ್ಕೊಂಡು ತಿನ್ಬೋದು. ಎಲ್ಲ ರೀತಿಯಿಂದನೂ ಎಲ್ಲ ಏನಾದರೂ ತಿನ್ಕೋಬೋದು. ಒಂದು ಇಷ್ಟ ಇಲ್ಲಾಂದರೆ ಇನ್ನೊಂದು ಆಪ್ಷನ್ ಇರ್ತೈತಿ, ಬೇರೆ ಯಾವ್ದಾರು ತಿನ್ಕೋಬೋದು. ಯಾಕಂದ್ರೆ ಹಂಗಾಗಿ ಸಾಕಷ್ಟು ಏನದು ಆಹಾರನ ಇಟ್ಟಿರ್ತಾರೆ ಅವರು, ನಾಷ್ಟಾನ. ಖುಷಿ ಆಯಿತು. ಯಜಮಾನ್ರಿಗೆ ಟೀ ಕಾಫಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅವ್ರು ಎಲ್ಲೂ ಕುಡ್ದಿದ್ದೇ ಇಲ್ಲ ನಿಜ ಹೇಳ್ಬೇಕಂದ್ರೆ.
ಈಗೇನು ಗೊತ್ತಾ ಯಜಮಾನ್ರು, ಮತ್ತೆಲ್ಲಿ ನಾ ಏನು ತಿಂತೀನಿ ಕುಡಿತೀನಿ ಅನ್ಬಾರ್ದು ಈಗ, ಹಂಗೆ ಮಾಡಿಬಿಟ್ರು ಅವರು.
ಹ್ಞೂ ಚಂತನ ಏನು ಮಾಡಂಗಿಲ್ಲ ಅಷ್ಟೊಂದು.
ಒಂದು ಕಪ್ಪು ಟೀ ಆಯ್ತು, ಇದು ಒಂದು ಅರ್ಧ ಕಪ್ ಕಾಫಿ ಒಂದು.
ನಿಜವಾಗ ಟೇಸ್ಟ್ ಮಸ್ತ್ ಮಾಡ್ರಿ, ಮಸ್ತ್ ಆತು.
ಮತ್ತು ಹಾಲು ಚಲೋ, ಹಾಲು ದಿಪ್ಪದವ, ಹಾಲು ಚಲೋ ಐತೆ ಅಂದ್ರೆ ಎಲ್ಲ ಚಲೋ ಆಗುತ್ತೆ.
ಹ್ಞೂ ಹಾಲು ದಪ್ಪ ಇದ್ರೆ ಎಲ್ಲ ಚಲೋ ಆಗುತ್ತೆ.
ಬಂದೇನ್ರಿ ಇಲ್ಲಿ ನೋಡ್ರಿ, ನಾ ಡಿಫ್ರೆಂಟ್. ನಾನಂತೂ ಫಸ್ಟ್ ಟೈಮ್ ಈ ಥರ ನೋಡಿದ್ದೆ. ನೀವು ಯಾರು ನೋಡಿರ್ಬೋದು, ಆದ್ರೆ ನಮ್ಗೆ ಇಂಥವೆಲ್ಲ ಅನುಭವ ಫಸ್ಟ್ ಆಗತ್ತವ್ರಿ. ಹಾಗಾಗಿ ಇಲ್ಲೇ ನೋಡ್ರಿ ಡಿಫ್ರೆಂಟ್ ಅದಾವ. ನಮ್ಮ ಕಡೆ ಅಂತ ನಾನು ನೋಡಿಲ್ಲ ಇದನ್ನಲ್ಲಿ, ನೀವು ನೋಡಿದ್ರೆ ನೋಡಿ, ನಾನು ನೋಡಿಲ್ಲ ಹಿಂಗೆ. ಆಮೇಲೆ ಲಿಕ್ವಿಡ್ ಇಟ್ಟಾರ, ಅದೆಲ್ಲ ಆಲ್ಮೋಸ್ಟ್ ಇಟ್ಟ ಇಟ್ಟಿರ್ತಾರೆ. ನಮ್ಮ ಕಡೆ ಸಣ್ಣ ಸಣ್ಣ ಇಟ್ಟಿರ್ತಾರೆ ಹಿಂಗೆ. ಮೇಡಮ್ ಮುಗಿದ ಕಾಫಿ.
ಸ್ನೇಹಿತರೆ, ಹಾಗೆ ನಾವು ಅದೆಲ್ಲ ನಾಷ್ಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ಮದು ಶೂಟಿಂಗಿಂದ ಕೆಲಸ ಐತಲ್ರಿ, ಆ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ಹೊರಟಿವಿ ನಾವು. ಅಲ್ಲಿ ಶೂಟಿಂಗ್ ಟೈಮ್ ಏನು ಭಾಳ ತಾಗಲಿಲ್ಲ. ನಾವು ಹತ್ತು ಗಂಟೆ ಕರೆಕ್ಟ್ ಹನ್ನೊಂದು ಗಂಟೆ ಹೋಗಿದ್ವಿ. ಒಂದು ಗಂಟೆ ಒಂದು ಆಗಿದ್ದಿಲ್ಲ ಇನ್ನೂ, ಹನ್ನೆರಡುವರೆ ಹಿಂಗತೆ ಮುಗಿದ್ಬಿಡುತ್ತೆ ಬೇಗ. ಅದನ್ನ ಮುಗಿಸ್ಕೊಂಡು ಗುಜರಾತಿ ತಾಲಿ ಟ್ರೈ ಮಾಡೋಣ ಅಂತೇಳಿ ಬಂದ್ವಿ.
ಏನಿದು?
ಊಟ ರೀ.
ದಿರನ ದಿರನ ತನ ತನ ದಿನ ದಿನ ತೋಮ್ ತನ ದಿಮ್ ತನ do do do.
ದಿರನ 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 ದಿರನ.
Jamun Jamun
Wow.
ಹ್ಞೂ ಇದು ಬಂದು ಗುಜರಾತಿ ಥಾಲಿ ರೀ.
ಹ್ಞೂ ಗುಜರಾತಿ.
ಊಟ ಮಾಡತ್ತೀವಿ ಎಲ್ಲರೂ. ಏನೇನು ಕೊಟ್ರ?
ಒಂದು ಎಲ್ಲ ಬೇರೆ ಜಾಮೂನ್ ಅತ್ತ.
ಜೀರಾ ರೈಸ್, ಜೀರಾ ರೈಸ್ ಒಂದು ಬಾಜಿ, ಇದು ರಾಯ್ತ ಎರಡು ಬಾಜಿ, ಇದು ಪನ್ನೀರ್, ಇದೊಂದು ವೆಜಿಟೇಬಲ್, ಎರಡು ಜಾಮೂನು, ಇದೊಂದು ದಾಲ್, ಗುಜರಾತಿ ಸ್ಪೆಷಲ್ ದಾಲ್.
ಹಾಂ ಹ್ಞೂ
ಹ್ಞೂ
ಇದೇನು what is
chapati.
ಬುಡಕ್ಕೆ ಪೇಪರ್ ಹಾಕಿದ್ರೆ ಅಲ್ಲಿ ಹಂಗೆ ಓಪನ್ ಆಗುತ್ತೆ.
ಚಪಾತಿ.
ಹೆಂಗೈತೆ ಟೇಸ್ಟ್?
ಚೆನ್ನಾಗಿದೆ.
ಚೆನ್ನಾಗೈತೆ. ಕರೆಕ್ಟ್ ಒಂದು ಗಂಟೆ ಆಯ್ತು ಊಟ ಟೈಮ್ಗೆ. ಕರೆಕ್ಟ್ ಊಟ ಮಾಡತ್ತೀವಲ್ಲ ಇವತ್ತು ಒಂದಕ್ಕೆ. ಗ್ರೌಂಡ್ ಫ್ಲೋರಿಗೆ ಬಂದ್ರೆ ಮುಗಿಸ್ಕೊಂತಾರ ನೋಡಲ್ಲೇ.
ಏಕ್ ಪೀಸ್.
ರೀ ಸೂರತ್ ಹೆಂಗಿದೆ? ಸೂರತ್ ಒಳಗಿನ ರೂಮ್ ಇಷ್ಟು. ಇಲ್ಲಿಂದ ಬರ್ದಿದ್ರೆ ಲೆಫ್ಟಿಂದ ಹಿಂಗೆ ಬರೋದು, ಹಿಂಗೆ ಡಿಸೈನ್ ಕೊಟ್ಟಿದ್ರೆ ಹಿಂಗೆ ಬರೋದು. ಈ ಡೋರಿಗೆಲ್ಲ ಸೆನ್ಸರ್ ಇದ್ದಾರೆ. ಡೋರ್ ಒಂದ್ಸಲ ಲಾಕ್ ಆತಕರ ಮತ್ತು ಅದಕ್ಕೆ ಕಾರ್ಡ್ ಹಾಕ್ಬೇಕು. ಹಾಗಾಗಿ ಡೋರ್ ಹೊರಗೆ ಬಂದಿಲ್ಲ ಇಲ್ಲಿಂದ.
ಈಗ ನಾವು ಡೋರ್ ಓಪನ್ ಆಗಿವಂತ ಹೊರಗಡೆ ಲೈಟ್ ಹತ್ತೇವ್ರಿ. ನಾವು ಒಳಗೆ ಬಂದು ಮತ್ತೆ ಆಫ್ ಆಗುತ್ತೆ ಅದು.
ಹಾಂ
ಯಾರು ಡೋರ್ ಓಪನ್ ಮಾಡ್ತಾರೋ ಅವ್ರಿಗೆ ಆನ್ ಆಗುತ್ತೆ ಲೈಟ್ಸ್.
ಹ್ಞೂ
ಹಂಗೆ ಸೆನ್ಸರ್ ಎಲ್ಲ ಎಲ್ಲಕ್ಕೂ ಸೆನ್ಸರ್ ಅಳವಡಿಸ್ಯಾರ. Welcome to our room tour.
ಚಲೋ ಚಲೋ ಕ್ಷಮ ಸ್ಟಾರ್ಟ್.
ಈ ಥರ ಎಂಟ್ರಿ ಆದ ಕೂಡಲೇ ಇಲ್ಲಿ ಇದು ಇದು ಬೆಡ್ರೂಮ್ ವಾಲ್ ಡಿಸೈನ್ ಚಂದ ಐತಲ್ರಿ, ಚಂದ ಐತಿ.
ಹ್ಞೂ ಹ್ಞೂ
ಇಲ್ಲಿ ಒಂದು ಸ್ವಿಚ್ ಬೋರ್ಡ್ ಕೊಟ್ಟಾರ, ಮೊಬೈಲ್ ಚಾರ್ಜಿಂಗ್ ಅದನ್ನೆಲ್ಲ ಹಾಕಕ್ಕೆ.
ಹ್ಞೂ
ಇದೊಂದು ಲ್ಯಾಂಪ್.
ಥರ ಒಂದು ಕಬರ್ಡ್ ಕೊಟ್ಟಾರೆ ಒಳಗೆ ಏನೇನು ಐಟಮ್ ಇಟ್ಕೊಳಕ್ಕೆ.
ಹ್ಞೂ ಅಲ್ಲೊಂದು ಸೆಲ್ಫ್ ಕೊಟ್ರಿ. ಇದು ಲ್ಯಾಂಪು. ಆಮೇಲೆ ಬೆಡ್.
ಆಮೇಲೆ
ಇಲ್ಲಿ ಎ ಸಿ ಫಿಕ್ಸ್ ಮಾಡ್ಯಾರ.
ಹ್ಞೂ
ಇದೆಲ್ಲ ಸ್ವಿಚ್ ಬೋರ್ಡ್. ಓಕೆ,
ಆಮೇಲೆ ಇಲ್ಲಿ ಒಂದು ಫ್ಯಾನ್ ನೋಡ.
ಹ್ಞೂ
ಕಮೆಂಟ್ ಮಾಡಿ ಹೇಳ್ರಿ. ನಾ ಇದ ಅನ್ಕೊಂಡಿದ್ದೀನಿ ಸೆನ್ಸರು, ಹೌದಾ ಅಲ್ಲ ಅಂತೇಳಿ.
ಸೆನ್ಸರ್ ಇದು ಹೌದು ಅಲ್ಲ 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 ಅನ್ಸುತ್ತೆ.
ಅಲ್ಲ ಅನ್ಸುತ್ತೆ, ಗೊತ್ತಿಲ್ಲ ಅದು.
ಏ ಹೌದು, ಹ್ಞೂ ಏನೋ ಗೊತ್ತಿಲ್ಲ ಹಂಗೆ ಅಷ್ಟೆ.
ಹೌದನ? ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳ್ರಿ. ಒಟ್ಟು ಅದು ಏನೋ ಗೊತ್ತಿಲ್ಲ, ಅದೊಂದು ಜೋಡ್ಸ್ಯಾರಲ್ಲಿ.
ಹ್ಞೂ
Bed double queen king size,
ಹ್ಞೂ
ಕಿಂಗ್ ಸೈಜ್
ಹಾಂ ಹೇಳ್ರಿ ಏನತ್ರಿ?
ಡಬಲ್ ಬೆಡ್, ಡಬಲ್ ಸೈಜ್ ಆ ಥರ ಬೆಡ್ ಐತಿ.
ಹ್ಞೂ ಎರಡು ಮಕ್ಕಳು ಇಬ್ರು ಗಂಡ ಹೆಂಡತಿ ಮಕ್ಕೊಳಂಗೆ ಐತ್ರಿ.
ಹಾಂ, ಆರಾಮ್ ಮಕ್ಕೋಬೋದು.
ಮತ್ತು ಕಾಲಾಗ ಒಂದು ಮ್ಯಾಟ್ ಕೊಟ್ಟಾರ ರೀ, ಹೊಲ್ಸು ಆಗಬಾರ್ದು, ಹಸಿ ಕಲ್ಲು ಬರಬಾರ್ದು ಅಂತೇಳಿ.
ಇಲ್ಲಿ ಒಂದು ಸ್ವಿಚ್ ಬೋರ್ಡ್, ಈ ಕಡೆ ಒಂದು ಸ್ವಿಚ್ ಬೋರ್ಡ್ ಕೊಟ್ರೆ ಅದಕ್ಕೊಂದು ಲ್ಯಾಂಡ್ಲೈನ್ ಇಟ್ಟಾರೆ, ಕಾಲ್ ಮಾಡಿ ನಮ್ಗೆ ಏನಾದ್ರು ಬೇಕಾದ್ರೆ ತರ್ಸ್ಕೊಳಕ.
ಹ್ಞೂ
ಇದು ಬಂದು ವಾಶ್ರೂಮ್, ವಾಶ್ರೂಮು ಟಾಯ್ಲೆಟ್ ಅದು.
ವಾಶ್ರೂಮ್ ಅಂತ ತೋರಿಸ್ತಾನೆ ಹೆಂಗೈತೆ ಅಂತ.
ಏ ಫಾರಿನ್ ಸಿಸ್ಟಮ್ ಐತ್ರಿ
ಫಾರಿನ್ ಸಿಸ್ಟಮ್ ಐತ್ರಿ,
ಎಲ್ಲ, ಫಾರಿನ್ ಸಿಸ್ಟಮ್.
ಫಾರಿನ್ ಸಿಸ್ಟಮ್ ಐತೆ ಅಂತ. ಹಾಟ್ ವಾಟರ್ ಎಲ್ಲ ಏನೋ ಕೊಟ್ಟ ಕೈ ಹಚ್ಚಕ್ಕೆ ಶಾಂಪೂ ಇಲ್ಲ ಶಾಂಪೂ ಏನೋ ಏನೋ ಅಂತಾರೆ ಇಂಗ್ಲೀಷ್ ಅನ್ನಕ್ಕೆ ಬರೋ ಅದು ಕೊಟ್ಟಾರು.
ಫ್ರೆಶ್ ಫ್ರೆಶ್.
ಹಾಟ್ ವಾಟರ್ ಅದು ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅದಾವಪ್ಪ. ನನಗಂತೂ ಚಲೋ ಮಾಡಕ್ಕೆ
ಒಂದೇ ದಿನ ಗೊತ್ತಾಗಿದ್ದಿಲ್ಲ ಅವು ಏನೋ ನಮ್ಗೆ.
ಹಿಂಗೆ ಇಂಥ ನಲ್ಲಿ ಎಲ್ಲಾರು ನೋಡ್ರಿ ನೀವು ಹಿಂಗೆ ಮಾಡೋದಂತ. ಶಿಲ್ಪಾಗಂತೂ ಇದನ್ನ ಓಪನ್ ಮಾಡಕ್ಕೆ ಬಂದಿದ್ದಿಲ್ಲ ರೀ ಆಕೆ ಅಂತ ವಿಷಯ ಭಾಳ ಕಮ್ಮ.
ಬಾ.
ನಾನು ನನ್ನ ವಾಚ್ಮ್ಯಾನ್ ಇಟ್ಕೊಂಡ್ಬಿಟ್ಟಾರ ಅದಕ್ಕೆ. ಆಮೇಲೆ ಶವರ್ ಭಾರಿ ಐತ್ರಿ. ಅಲ್ಲಿ ಒಂದು ಟವಲ್ ಕೊಟ್ರಿ, ದಪ್ಪ ಟವಲ್ ಹಾಕಿ ತೆಗ್ದೀನಿ ನಾನು. ವಾಶ್ರೂಮ್
ಡೋರ್ ಹಾಕ್ರೇನು ಸಾಕು.
ಕ್ಯಾಮರಾ ವಾಶ್ ನೋಡಿ.
ಇದು ವಾಶ್ರೂಮ್ ಆತ್ರಿ.
ಹಾಂ ತೋರಿಸಿ ಆತು ಅದನ್ನು.
ಹಾಗೆ ನೀವು ಎದ್ದು ಬರ್ರಿ, ಈ ಕಡೆ ತೋರಿಸ್ತೀನಿ ನೀವು ಕೂತಿರಲ್ಲ.
ಹಾಂ
ಇಲ್ಲಿ ಒಂದು ಟೀ ಕಾಫಿ ಟಿಫನ್,
ಮೆತ್ತನ್ ಮೆತ್ತನ್ ಕುರ್ಚಿ ಕೊಟ್ಟಾರ್ರಿ. ಎಷ್ಟು ವೇಟ್ ಐತೆ ನೋಡಕ್ಕೆ ಹಂಗೆ ಪ್ಲಾಸ್ಟಿಕ್ ಕಾಣಂಗೆ ಅಂತದ.
ಎರಡು ಚೇರ್, ಎರಡು ಚೇರ್, ಇದೊಂದು ಟೇಬಲ್ ಕೊಟ್ಟಾರ.
ಹ್ಞೂ
ಆಮೇಲೆ ಹಿಂಗೆ ಬಂದ್ರೆ ಇಲ್ಲೊಂದು ಕಬರ್ಡ್ ಕೊಟ್ಟಾರ, ಎಲ್ಲ ಬಟ್ಟೆ ಅದನ್ನೆಲ್ಲ ಇಟ್ಕೊಳಕ.
ಹ್ಞೂ
ನೆಕ್ಸ್ಟ್ ಇದು ಇದಕ್ಕೆ ಮೈಕ್ರೋವೇವ್, ಮೈ ಹಾಂ ಬಿಸಿ ಮಾಡ್ಕೊಳ್ಳೋದ್ರಿ.
ಹ್ಞೂ ಬಿಸಿ ಬಿಸಿ ಒಳಗೆ ಏನಾರ. ಹ್ಞೂ ಹ್ಞೂ
ಹೌದು, ಮೈಕ್ರೋವೇವ್ ಅಂತಾರೆ ಅದಕ್ಕೆ. ಕರೆಕ್ಟ್ ಗೊತ್ತಿಲ್ಲ ರೀ, ಡೌಟ್ ಮೇಲೆ ಅಂತೀನಿ, ಕಮೆಂಟ್ ಮಾಡಿ ಹೇಳ್ರಿ ಗೊತ್ತಿದ್ರೆ. ಇದೊಂದು ಮೈಕ್ರೋವೇವ್ ಕೊಟ್ರ. ಜೊತೆಗೆ ಇಲ್ಲೊಂದು ಎಲೆ ಎಲೆಕ್ಟ್ರಿಕ್ ಕೆಟಲ್ ಕೊಟ್ಟಾರ, ಬಿಸಿನೀರು ಟೀ ಕಾಫಿ ಎಲ್ಲ ಮಾಡ್ಕೊಳಕ್ಕೆ.
ಹ್ಞೂ
ಇವತ್ತು ಬೆಳಿಗ್ಗೆ ನಾನು ಕಾಫಿ ಮಾಡಿದ್ದೆ, ನಿನ್ನೆ ಮಾಡಿದ್ದೆ. ಇಲ್ಲೇ ಸ್ವಿಚ್ ಬೋರ್ಡ್ ಐತೆ ಅದಕ್ಕೆ. ಇದು ಅದರೊಳಗೆಲ್ಲ ಕಪ್ ಇಡೋಕೆ ಮಗ್ ಸ್ಪೈಸು ಎಲ್ಲನೂ ಎಲ್ಲ ಸಮಥಿಂಗ್ ಟೋಟಲ್ ಟ್ರೇ ಒಳಗೆ ಕೊಟ್ರ. ಎರಡು ಗ್ಲಾಸ್ ಇಟ್ಟಾರ. ಇದು ಟೀ ಕಾಫಿ ಸರ್ವ್ ಮಾಡೋದು ಒಂದು ಟ್ರೇ. ಕೆಳಗಡೆ ಬಂದ್ರೆ ಒಂದು ಫ್ರಿಜ್ ಕೊಟ್ಟಾರ, ಮಿನಿ ಫ್ರಿಜ್.
ಫ್ರಿಜ್ ಕೊಟ್ಟಾರ್ರಿ ಒಂದು ಮಿನಿ ಫ್ರಿಜ್.
ಏನಾದರೂ ತಂದು ಇಟ್ಕೋಬೋದು, ಐಸ್ ಕ್ರೀಮ್, ಜ್ಯೂಸ್, ಸಮಥಿಂಗ್ ಹೇಳೋದೇ.
ಹ್ಞೂ ದಾರು ಗೀರು ಇಲ್ಲ.
ಹ್ಞೂ ಗೊತ್ತಿಲ್ಲ.
ಹ್ಞೂ ಬಿಯರ್ ಗೀರ್ ಇಟ್ಕೊಳಕ.
ಇಲ್ಲಿ ಟಿವಿ ಆತ.
ಹ್ಞೂ ಒಂದು ಮಿನಿ ಫ್ರಿಜ್ ಕೊಟ್ಟಾರೆ.
ಹ್ಞೂ
ಟೋಟಲ್ ಹೇಳ್ಬೇಕಂದ್ರೆ ಒಂದು ಲಕ್ಸುರಿ ಅಂತಾರಲ್ರಿ, ಆ ಥರದ್ದು ರೂಮ್ ಇದು.
ಹ್ಞೂ ಅದೇನು ಹಾಟ್ ಬಾಕ್ಸ್ ಇರ್ತರು?
ಇದು ಹಾಟ್ ಬಾಕ್ಸ್ ರೀ.
ಹ್ಞೂ
ಆಯ್ತು, ಕರೆಕ್ಟಾಗಿ ಗೊತ್ತಿಲ್ಲ ನಂಗೆ. ಇದು ಎಲೆಕ್ಟ್ರಿಕ್ ಯೂಸ್ ಮಾಡೋದೇ ನಾಲ್ಕು.
ಬಿಸಿನೀರೇನದು ಹಾಲು ಕಸ ಏನು ಅಡಿಗೆ ಮಾಡೋದು.
ಇಲ್ಲ ಇಲ್ಲ, ಇದ್ರೊಳಗೆ ಏನದ ಗೊತ್ತ್ರಿ, ತೋರಿಸ್ತೀನಿ.
ಹಾಂ
ಇದ್ರೊಳಗೆ ಇದು ಬಿಸಿ.
ಹಾಂ
ಏ ಇದಕ್ಕೆ ನಲ್ಲಿ ಐತಿ, ಏನಂತ ಗೊತ್ತ ಏನೇನ ಕಮೆಂಟ್ ಮಾಡಿ ಹೇಳ್ರಿ ಇದಕ್ಕೆ ಏನಂತಾರೆ ಅಂತೇಳಿ, ಗೊತ್ತಿಲ್ಲ, ಯೂಸ್ ಮಾಡಿಲ್ಲ.
ಚಾದ ಬಿಸಿನೀರು ಹಾಕೊಂಡು ಇಟ್ಕೊಳ್ಳೋದು ಯಾರು ಗೊತ್ತಾ?
ಒಟ್ಟು ಬಿಸಿ ನೀರು ಇಟ್ಟು ಅದು ನೋಡೋದಕ್ಕೆ ಎಲ್ಲ ಬಬಲ್ಸ್ ಬಂದೈತಿ.
ಹ್ಞೂ
ಇದು ಮುಚ್ಚಳ ಐತಿ ಅಂದ್ರೆ ಆರ್ಬಾರ್ದು ಅನ್ನಕ.
ಹ್ಞೂ ತಾನು ಏನೋ ಏನಂದಿಲ್ಲ.
Mostly hot box type.
ಹಾಂ ಥರ್ಮಸ್.
ಓ ಟೀ ರೀ ಇದು, ನೀರು ಟೀನೋ ಏನೋ ಹಾಕೊಳ್ಳೋದು ಗೊತ್ತಿಲ್ಲ, ಕಮೆಂಟ್ ಮಾಡ್ರಿ ಏನಂತೀರಿ.
ಹ್ಞೂ
ಅದೊಂದು ಕೊಟ್ಟನ ಅಂತ ಅದನ್ನ.
ಹಾಂ ಫ್ರೆಂಡ್ಸ್
ಇಲ್ಲಿ ಆಮೇಲೆ ಇಲ್ಲಿ ಒಂದು ಟಿವಿ ಐತಿ.
ಫ್ರೆಂಡ್ಸ್ ಇಲ್ಲಿ ಒಂದು ಆಮೇಲೆ ದೊಡ್ಡ ಟಿ ವಿ ಕೊಟ್ಟಾರ ಒಂದು.
ಇದಾದ್ಮೇಲೆ ಇಲ್ಲೊಂದು ದೊಡ್ಡ ಮಿರರ್ ಕೊಟ್ಟಾರೆ, ಡ್ರೆಸ್ಸಿಂಗ್ ಟೇಬಲ್ ಒಟ್ಟಿನಲ್ಲಿ ಈ ಥರ.
ಹ್ಞೂ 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 ಕಬೋರ್ಡ್ ಅಂದ್ರೆ ಫುಲ್ ಆಗೈತೆ ರೀ.
ಅದಕ್ಕೆ ಅಲ್ಲೆಲ್ಲ
ಜಗ ಶಾಪಿಂಗ್ ಮಾಡಿ ಮಾಡಿ ತುಂಬಿಸಿಟ್ಟಾಳ.
ಹೌದು ಹೌದ್ರಿ. ಅದಕ್ಕೆ ಸಮ ಟಿ ವಿ ಸಂಬಂಧಪಟ್ಟದ್ದು ರಿಮೋಟ್ಸು, ರೂಮ್ ಕಾಲ್ ಮಾಡೋದು ಅದು ಇದು ಅದು.
ಆಮೇಲೆ ಸ್ಕ್ಯಾನರ್ ಕೊಟ್ಟಾರೆ, ಏನೇನೋ ಸ್ಕ್ಯಾನ್ ಮಾಡಿ ಆರ್ಡರ್ ಹೇಳಂಗಿದ್ರೆ ಅವ್ನು ಕೊಟ್ಟಾರು.
ಹಾಗೆ ಈ ಕಡೆ ಬಂದರೆ ಒಂದು ದೊಡ್ಡ T V, Sony T V ಹಾಕ್ಯಾರೆ, ನೋಡ್ಕೊಂತ ಮಲ್ಕೋಬೋದು, ಕುಂದ್ರಬೋದು.
ಮ್ಯಾಲ ಒಂದು ಪ್ಯಾನ್ ಎಲ್ಲ ಕಡೆ ಇರ್ತೈತಿ, ಬಟ್ ಇವು ಕೊಟ್ಟಾರ ಇವಕ್ಕೇನು ಪಿ ಒ ಪಿ ಐತೆ, ಸ್ಪೆಷಲ್ ಪಿ ಒ ಪಿ ಐತೆ,
ಪಿ ಒ ಪಿ ಐತಿ. ಇಷ್ಟು ಇಷ್ಟು ಇದು ಏನದು ರಾಯಲ್ ರೂಮ್ ಇರುವಾಗ ಮತ್ತು ಪಿ ಒ ಪಿನೇ ಇರ್ತಾವೆ.
ಪಿ ಒ ಪಿ ಕೊಟ್ಟಾರೆ. ಇದು ತೋರಿಸ್ತಿಲ್ಲ, ಇಲ್ಲಿ ಕಡೆ ಬರ್ರಿ, ಕಿಟಕಿ ತೋರಿಸ್ರಿ, ಇಲ್ಲಿ ಇಂಪಾರ್ಟೆಂಟ್ ಐತೆ ಅದನ್ನ.
ಇಲ್ಲೊಂದು ದೊಡ್ಡ ಕಿಟಕಿ ಕೊಟ್ಟಾರೆ, ಗಾಳಿ ಬೆಳಕು ಚಂದ ಗಾಳಿ.
ಕಿಟಕಿ ಕೊಟ್ರೆ ಇನ್ನೊಂದು ದೊಡ್ಡ ಆಲದ ಗಿಡ ಹಚ್ಚಾರ, ಆಲದ ಮರ ಐತಿ ಹಿಂದೆ.
ಹಾಂ ಇದು ಕರ್ಟನ್ಸ್ ಈ ಥರ ಕ್ಲೋಸ್, ಓಪನ್ ಕ್ಲೋಸ್.
ಆಮೇಲೆ ಹಂಗೆ ನಮ್ಮ ತಲೆ ಚಡಿ ಒಣ ಹಾಕಿವ್ರಲ್ಲ. ಹಾಂ ಇದು ನಿನ್ನೆ ಇಡೋದಾಗ ನೋಡಿರ್ಬೋದು ರೀ ನೀವು, ಮೊನ್ನೆ ಇಡೋದಾಗ ತೋರಿಸಿ ನಾವು ಆಲ್ರೆಡಿ. ಎಸ್
ನಮ್ಗೆ ಭಾಳ ಇಷ್ಟ ಆಗಿದ್ದು ಇದ್ರಾಗ,
ಅದು ಇದು ಏನಾದ್ರು ಓಪನಿಂಗ್ ಉದ್ಘಾಟನೆ ಮಾಡಕ್ಕೆ ಕೊಡ್ತಾರಲ್ಲ ಶಿಲ್ಪ, ಹಂಗೆ ಇಳ್ಸ
ಭಾಳ ಚಂದ ಐತ್ರಿ.
ಜಗ್ಗ ಆಟ ಆಡೇವ್ರಿ ನಾವು ಗಂಡ ಹೇಳ್ತಿದ್ದೀನಿ.
ನಮ್ಮಂತ ಒಂದು ಇಂಥದ್ರಾಗ ಖುಷಿ ಪಡೋದು ನಾವು ಜಾಸ್ತಿ.
ಇಳಿಸ ಪೂರ್ತಿ ಏರ್ಸ್ ಇಳ್ಸೋದೇ ಇರ್ತದೆ ನೋಡ್ರಿ ಹಂಗೆ ಕಿಟಕಿ ವಿಂಡೋ
ಈ ಥರ ವಿಂಡೋ ಐತಿ, ದೊಡ್ಡ ಐತಿ ವಿಂಡೋ ಮಾತ್ರ. ಮತ್ತೆ ರೂಮ್ ತಕ್ಕಂಗೆ ಗಾಳಿ ಬೆಳಕು ಬೇಕಲ್ಲ,
ಗಾಳಿಗೆ ಬೆಳಕು ಬೇಕು, ಮತ್ತೆ ಎಲ್ಲ ಸೇಫ್ಟಿ ಐತೆ, ಜಾಲಿ ಗಿಲೆಲ್ಲ ಮಸ್ತ್ ಮಾಡ್ಯಾರ.
ಪ್ಲಾನಿಂಗ್ ಚಂದ ಮಾಡಿರ್ತಾರಲ್ಲ.
ಆಮೇಲೆ ಇಷ್ಟೆಲ್ಲ ಸ್ಪೆಷಲ್ ಐತಿ. ಇದನ್ನೆಲ್ಲ ಯಾಕೆ ತೋರ್ಸೋದು ನಾವು ನೋಡಿ ನೀವು ಅಂದ್ರೆ ನೋಡಿದರಿಗೆ ಇಂಥ ಅನುಭವ ಇದ್ದರಿಗೆ ಅಲ್ರಿ, ಅನುಭವ ಇಲ್ದರಿಗೆ ಎಷ್ಟೋ ಜನ ನೋಡಿರಂಗಿಲ್ಲ ನಿಜವಲ್ಲ ಅಂತವಲ್ಲ ನಲ್ಲಿಗಿಲ್ಲ.
ನಮ್ಮಂಥವ್ರು ಎಷ್ಟೋ ಜನ ಇರ್ತಾರೆ, ಅವ್ರು ನೋಡ್ತಾರಂತೆ.
ನಾನು ನಿಜವಾಗ್ಲೂ ಇಲ್ಲಿ ಬಂದಮೇಲೆ ಗೊತ್ತಾಯ್ತು ಶಿಲ್ಪ, ನಾವೆಲ್ಲ ಮೊದಲೆಲ್ಲ ನೋಡೀವಿ ಇಂಥ ಹಾಟ್ ಬಾಕ್ಸ್ ಇವೆಲ್ಲ ಹೋಟೆಲ್ನಾಗ.
ಹ್ಞೂ
ನಾವು ಯಾವಾಗ ಧರ್ಮಸ್ಥಳ ಹಿಂಗೆಲ್ಲ ದೇವಸ್ಥಾನಕ್ಕೆ ಹೋದಾಗ ಕೊಡ್ತಾರೆ ರೂಮ್, ಜಸ್ಟ್ ಸಾವಿರ ಐನೂರು ರೂಪಾಯಿ ತೊಗೊಂಡಿರ್ತಾರೆ, ಬೆಡ್ ಇರ್ತೈತಿ, ಈ ಥರ ಕಾಟ ಇರ್ತಾವೆ.
ಹ್ಞೂ ಅಷ್ಟೇ.
ಬಟ್ ಈ ಥರ ಚಾ ಬಿಸಿ ಮಾಡೋಕೆ ಫ್ರಿಜ್, microwave
Microwave, fridge, T V, T ವಿನೇ ಇರ್ತಾವೆ ಆಲ್ಮೋಸ್ಟ್. ನಾವು ಸುಮಾರು ಕಡೆ ಅದೇ ಈ ಥರ ಇದಕ್ಕೂ ಜಾ ಈ ಥರ ರೂಮಿಗೆ ಹೋಟೆಲ್ ಬಂದಿದ್ದು ನಾವು ಇದೇ ಫಸ್ಟ್ ಟೈಮ್.
ಎಲ್ಲ ಕಡೆ ಟಿ ವಿ ಬೆಡ್ ಇರ್ತೈತಿ. ಹ್ಞೂ
ಹಂಗೆ ನೆಕ್ಸ್ಟು ಇಷ್ಟ ಆತ್ರಿ, ಎರಡು ಚೇರ್ಸ್ ಕೊಟ್ರೆ ಆರಾಮ್ ಕೂತು ರೆಸ್ಟ್ ಮಾಡಾಕ, ಟೀ ಕಾಫಿ ಕುಡಿಯೋಕೆ.
ಹ್ಞೂ
ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ನಾವು ಈ ಹೋಟೆಲಾಗ ಇನ್ನೊಂದು ಅಕಮಂಡೇಶನ್ ಅಂತ ಕೊಡೋದಂದ್ರೆ ಇವ್ರು ನಮ್ಗೆ ದಿನಕ್ಕೆ ಇಷ್ಟು ಪ್ರೈಸ್ ಅಂತ ಇರುತ್ತಲ್ಲ, ಅದ್ರ ಜೊತೆಗೆ ಮಾರ್ನಿಂಗ್ ಟಿಫನ್ ಕೊಡ್ತಾರೆ ಅವರೇ.
ಅನ್ಲಿಮಿಟೆಡ್ ಟಿಫಿನ್ ಕೊಟ್ರ. ನಿಮ್ಮ ಮನೆ ಮನಿ ಲಾಗ್ ನೋಡ್ರಿ ಗೊತ್ತಿರುತ್ತೆ, ನಮ್ಮ ಮನಿ ಲಾಗ್ ಒಳಗೆ ಹೇಳಿ ವಿಡಿಯೋ ಒಳಗೆ.
ಅನ್ಲಿಮಿಟೆಡ್ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದೇನು ಹಂಗೆ ಹಿಂಗೆ ಕೊಡಲ್ಲ, ವೆರೈಟಿ ವೆರೈಟಿ ಇರ್ತೈತೆ ನಾಷ್ಟ, ಚೆನ್ನಾಗಿರುತ್ತೆ.
ಹ್ಞೂ
ನಂಗಂತೂ ಭಾಳ ಇಷ್ಟ ಆತ್ರಿ ಹುಡ್ಕೊಂಬಂದಿದ್ದಕ್ಕೆ.
ಆಮೇಲೆ ಒಂದು ಡಸ್ಟ್ಬಿನ್ ಕೊಟ್ಟಾರೆ, ಕಾಲು ಒತ್ತು ತೆಗಿಯೋದು, ಅದೊಂದು ಎಲ್ಲ ರೂಮ್ನಾಗ ಇರುತ್ತೆ. ಈಗ ಕೊಡತ್ತಾರು.
ಮತ್ತು ನೀವು ಅನ್ಬೋದು ಅಷ್ಟು ಎಷ್ಟೆಲ್ಲ ಸ್ಪೆಷಾಲಿಟಿ ಐತೆ ಅಂದಮೇಲೆ ಅದಕ್ಕೆ ಎಷ್ಟು ಐತೆ ನಾ ರೆಂಟ್
ಇಲ್ಲಿ ನೋಡ.
ಹ್ಞೂ ಹ್ಞೂ
ಅಲ್ಲ ಒಂದಿನಕ್ಕೆ ಅಂತೇಳಿ. ಹಾಗೇನಿಲ್ಲ, ನಾವು ಅಷ್ಟು ಹೈಫೈ ನೋಡೋದಿಲ್ಲ. ಒಲ್ಲೆ ಇರಲಿ
ಹ್ಞೂ ಏನು ಮಾಡಿದಪ್ಪ ತಾನು?
ಅದು ಪ್ರೆಸ್ ಮಾಡೋದು, ಕಸ ಹಾಕೋದು.
ಡಸ್ಟ್ಬಿನ್ ಪ್ರೆಸ್ ಮಾಡೋದು, ಅದ್ರೊಳಗೆ ಕಸ ಹಾಕೋದ್ರಿ. ಹ್ಞೂ ಹೇಳಿ, ಎಲ್ಲಿ ನಿಲ್ಸಿದಿ?
ಇಷ್ಟೆಲ್ಲ ಸ್ಪೆಷಾಲಿಟಿ ಐತಿ, ಅದ್ರದ್ದು ರೆಂಟ್ ಎಷ್ಟೇನ ಹಂಗೆ ಹಿಂಗೆ ಅಂತ ನೀವು ಅನ್ಸ್ಬೋದು, ಅಷ್ಟು ಇದು ಮಾಡ್ರಿ ಏನ್ರಿ ಅಂತೇಳಿ.
ಹ್ಞೂ
ಹಾಗೇನಿಲ್ಲ ರೀ, ನಾವು ಎಲ್ಲಾದ್ರೂ ಚೀಪ್ ಆ್ಯಂಡ್ ಬೆಸ್ಟ್ ಹುಡುಕ್ತೀವಿ. ಬಟ್ ಇಲ್ಲಿ ಅದು ಇಷ್ಟೆಲ್ಲ ಐತೆ ಅಂದರೂ ಒಂದು ಓಕೆ ಓಕೆ ರೇಟ್ ಐತಿ, ಜಾಸ್ತಿ ರೇಟ್ ಇಲ್ಲ.
ಓಕೆ ಓಕೆ ರೇಟ್ ಐತ್ರಿ, ಜಾಸ್ತಿ ರೇಟ್ ಇಲ್ಲ. ಆಮೇಲೆ ಹುಡ್ಕೊಂಡು ನಾಷ್ಟ ಗೀಷ್ಟಕ್ಕೆ ಹೋಗೋದಿಲ್ಲ ರೀ, ಅನುಕೂಲ ಐತಿ. ಆಮೇಲೆ ನೀರಿಂದ ಅನುಕೂಲ ಐತಿ.
ಹಾಂ, ಆ ರೀತಿ
ಎಲ್ಲರ ಹೋದಾಗ ನಾವು ನೂರ ಎರಡು ರೂಪಾಯಿ ನೀರಿಗೆ ಕೊಡ್ತಿರ್ತೀವಿ.
ಹಾಂ, ನೀರಿಗೆ ಕೊಡ್ತೀವಿ.
ಬಾಟಲ್ ಅನ್ಲಿಮಿಟೆಡ್ ನೀರು ಕೊಡ್ತಾರೆ ರೀ, ನೀರಿನ ಬಾಟಲ್ ಎಲ್ಲ.
ಕೂತಾರ ನೀವು ಕೂತಾರ ನೋಡಿ ಕೂತಾರ. ಹಾಂ, ಬಿಸ್ಲೇರಿ ಮತ್ತು ನಮ್ಗೆ ಬಿಸಿ ಬಿಸ್ನೀರು ಬೇಕು ಮಾಡ್ಕೊಂಡು ಕುಡಿಬೋದು.
ಹ್ಞೂ
ನಮ್ಗೆ ಫ್ರೀಜ್ನಾಗ ಹೊರ್ಗಿಂತ ನೀರು ಇಟ್ಕೊಂತ ಫ್ರೀಜ್ ಕೊಟ್ಟಾರ, ಬಿಸಿ ಮಾಡ್ಕೊಂಡು ತಿಂತೀವಿ ಏನೋ ಅಂತಂದ್ರೆ ಅದು ಕೊಟ್ಟಾರ.
ಹ್ಞೂ
ಎಲ್ಲ ರೀತಿಯಿಂದ ಚಲೋ ಐತಿ. ಮತ್ತು
ಆಮೇಲೆ ಬಿಸ್ನೀರು ಸ್ಪೆಷಾಲಿಟಿ, ಎನಿ ಟೈಮ್ ಬಿಸ್ನೀರು ಅದಾವೆ ರೀ ಬಿಸ್ನೀರು.
ಹ್ಞೂ ಮತ್ತು ಸ್ನಾನಕ್ಕೆ ಎನಿ ಟೈಮ್ ಬಿಸಿನೀರು ಐತಿ.
ಆಮೇಲೆ ಹಾಗೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಕೊಂಬಿಡ್ರಿ, ಏನಾರು ಡ್ಯಾಮೇಜ್ ಮಾಡಿದ್ರ ಏನು ಕಾಣಿಸತ್ತೆ? ಹಾಂ, ಡ್ಯಾಮೇಜ್ ರೇಟ್ ಲಿಸ್ಟ್ ಇದನ್ನು ನೋಡ್ಕೊಂಬಿಡ್ರಿ. ಸೀಟ್ ಆದ್ರೆ ಇದನ್ನ ಡೌಟ doubt cover, pillow cover, pillow totally ಕೊಟ್ಟಾರ ನೋಡ್ರಿ.
ಪಿಲ್ಲೋ ತವೈ ಪಿಲ್ಲೋ.
ಇಷ್ಟು ಹಂಗೆ ಅದರಿಂದ
ಗುಜರಾತಿ ಹೋಟೆಲ್
ಇಷ್ಟೆಲ್ಲ ಹಿಂದೆ ಅದರಿಂದ ಹಿಂಗೆ ಅದಾವ್ರಿ.
room tour, Gujarati hotel room tour, home tour ಅಲ್ಲ, ರೂಮ್ ಟೂರ್.
Gujarati home tour ಆತ, Room tour.
ಮನಿ ಏನೇ ಇಸ್ಕೊಂತಾರ ನಿಂದು.
ಆಮೇಲೆ ಡಿಸ್ಟರ್ಬೆನ್ಸ್ ಇಲ್ರಿ. ಸಿಟಿ ಒಳಗೆ ಅಂದ್ರೆ ಒಟ್ಟು ಏನೇನು ಸೌಂಡ್ ಕೇಳ್ಸಂಗಿಲ್ಲ ರೀ ಇಲ್ಲಿ. ಸಮ್ ನಿದ್ದೆ ಹಾಕದ ಬೆಡ್ ಮಾತ್ರ ನಾವು ಹತ್ತದ ಹಿಂಗೆ ಕುಂತ್ರ ಪುಡಿತದಲ್ಲ ತನ ಕುಣಿ ನಮ್ಮ ತನದ ಡ್ಯಾನ್ಸ್ ಮಾಡ್ದ ಮಾಡ್ದ.
ಆಮೇಲೆ ಇಲ್ಲಿ ಪಿಲ್ಲಿ ಬಿಲ್ಲತ್ತ ಪಿಲ್ಲಿ.
ಹಾಂ, ಏನಪ್ಪ? ಹಾಂ, ಚಪ್ಪಲಿ ಬಿಲ್ಲಾಕ ಇವಂತ ಹತ್ತು ಜಿಗಾರ ಜಿಗಾರ್ದಿ. ನಮ್ಮ ಮನೆ ಇದ್ದಿದ್ರೆ ಇನ್ನೂ ಜಿಗಾಡ್ತಿದ್ವಿ ಜಾಸ್ತಿ.
ಯಾ
ಹಾಂ, ಸೂಪರ್ ಮಗನೇ.
ಆಯ್ತಾ? ಯಾ ಯಾ.
ಸ್ನೇಹಿತರೆ ಬರ್ರಿ, ಈಗ ನಾವು ಸಂಜೆ ಸ್ನ್ಯಾಕ್ಸ್ ತಿನ್ನಕತ್ತೀವಿ ಇಲ್ಲೇ ರೂಮ್ನಾಗ.
ಕ್ಲಾರಿಟಿ ಇಲ್ಲ, ಕತ್ಲ ಕತ್ಲ ಐತೆ.
ಹಾಂ ಹ್ಞೂ ಇಲ್ಲ ಬಿಡು, ನಾ ಕುಂತೀವಪ್ಪ.
ಹ್ಞೂ
ಹೊರಗಡೆ ಹೋದ್ರ ಏನು ಚಲೋ ಸಿಗುತ್ತೆ ಏನು ಗೊತ್ತಾಗಲ್ಲ, ಸುಮ್ಮನೆ ಒಂದು ಕಡೆ ಹೋಗ್ತೀವಿ ತಿನ್ನೋದು ಬರೋದು ಹಿಂಗಾಯ್ತಿ. ಹಾಗಾಗಿ ನಾವೇನು ಅಲ್ಲಿ ಡಿಮಾರ್ಟ್ನಾಗ ತೊಗೊಂಡಿಲ್ರಿ ಎಲ್ಲ. ಬರುವ ಟ್ರೈನ್ ತಿನ್ನೋಕ್ಕಾಗಿಲ್ಲ ಯಾವುದನ್ನು. ಒಂದೇ ಸಲ ತನು ಒಂದು ಆಲೂ ಚಿಪ್ಸ್ ತೆಗೆದು ಕೊಟ್ಟಿದ್ವು, ಎಲ್ಲ ಹಂಗದವ್ರಿ ತಂದು ತಿನ್ಸು. ಅದಕ್ಕೆ ನೆನಪಾದ ಹಸಿವು ಆಗ್ತಿತ್ತು. ಮಧ್ಯಾಹ್ನ ಒಂದು ಗಂಟೆಗೆ ಉಂಡ್ಬಿಟ್ಟಿದ್ವಿ ಇವತ್ತು. ಹಾಗಾಗಿ ಇಲ್ಲೇ ಕುತ್ಕೊಂಡು ಸ್ನ್ಯಾಕ್ಸ್ ತಿನ್ನಾಕತ್ತೀವಿ ಅಲ್ಲಿಂದ ತಂದಿರೋದನ್ನ.
ಹಾಗೆ ಒಂದು ಎಡವಟ್ಟು ಕೆಲಸನೂ ಮಾಡ್ಕೊಂಡ್ವಿ ಇವತ್ತು. ವಾಪಸ್ ಹೋಗ್ಬೇಕ್ರಿ ಹೊರಗಡೆ. ಇದು ಸ್ವಲ್ಪ ಹರೀರಿ ನೋಡೋಣ ಟೇಸ್ಟ್ ಹೆಂಗೈತಿ. ಚಂದ ಚಲೋ ವಾತಾವರಣ.
ಹ್ಞೂ
ಬೆಳಿಗ್ಗೆ ಮಾರ್ನಿಂಗಲ್ಲಿ ಟಿಫನ್ಯಾಗ.
ಜನ ಅವ್ರ ಅಂಬ ಅಂತ.
ಹ್ಞೂ ಅರೆ ಬೆಳಗ್ಗೆ ಅಲ್ಲಿ ನಾಷ್ಟಾದಾಗ ಟೀ ಭಾರಿ ಇತ್ತಲ್ಲ.
ಹ್ಞೂ
ಈ ಹವಕ್ಕೆ ಈ ವಾತಾವರಣ ಈ ತಿನ್ನುವಾಗ ಬೇಕು ನಾವು ಒಂದು ಕಪ್ ಚಾ ಆ ಥರದ್ದು.
ಅಲ್ಲಿ ಥಂಡಿ ಕಡಿಮೆ ಐತ್ರಿ, ಥಂಡಿ ಇಲ್ಲ ಅದು.
ಹಾಂ, ಥಂಡಿಲ್ರಿ ಇಲ್ಲಿ. ಗುಜರಾತ್ ಬಿಸಿಲು ನಾಡದ.
ಚಳಿಗಾಲ ಎಲ್ಲ ಚಳಿ ಇದ್ದೇ ಇರ್ತದೆ ಅಷ್ಟು. ಹೌದು,
ಹ್ಞೂ
ಒಳಗೊಂದು ಹಾದಿ ಬರ್ತದೆ.
ಮತ್ತು ಇವು ಆಗ್ಬಾರ್ದು, ಬೇಗ ಕ್ರಿಸ್ಪಿ ತನ ಹೋಗ್ಬಾರ್ದಂತ.
ಇದು ನಿನಗೆ, ಇದು ನನಗೆ.
ಹ್ಞೂ
ಹ್ಞೂ
ಏನಿವು
ಚಕ್ಲಿ.
ಗೊತ್ತು, ಎಷ್ಟು ಮಿದು ಅದು, ಎಷ್ಟು ಒಳ್ಳೇದು ಗೊತ್ತ್ರಿ.
ಹ್ಞೂ
ತಂದೆ ನೀ ಏನು ತೋರ್ಸಾಕತ್ತಿ? ತೋರ್ಸು, ತಿನ್ನಾಕತ್ತಿ ತೋರ್ಸು. ಅಲ್ಲಿ ಒಂದು ಶೆಡ್ ಬಂದೈತೆ. ಗಿಡಿ ಜಗ್ಗದ ಹಿಂದಿಲ್ಲಿ ಕಿ ಕಿ ಕಿ.
ಇದು ಪಾರಿವಾಳ
ಪಾನಿ.
ಹ್ಞೂ.
ನಿಲ್ಸವ.